My baby, my darling is ready to go. Last ವಿಡಿಯೋದಲ್ಲಿ ನೋಡಿರ್ತೀರ ಬೇಬಿನ ಸರ್ವಿಸ್ ಮಾಡಿಸಿದ್ದು. ಅದಾದಮೇಲೆ ಹೇಳಿದ್ದೆ ನಿಮಗೆ, ಸೊ ನೆಕ್ಸ್ಟ್ ಒಂದು ಸಿಂಪಲ್ ರೈಡ್ ಹೋಗ್ಬಿಡ್ತೀನಿ. ಸೊ ಸಿಂಪಲ್ ರೈಡ್ ಹೋಗಿ ಬಂದು ಗಾಡಿ ಯಾವ ಥರ ರೆಡಿ ಆಗಿದೆ ಏನು ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳಿದ್ದೆ. ಪ್ರೆಸೆಂಟ್ ಇವಾಗ 9ರಿಂದ 100 ಕಿಲೋಮೀಟರ್ ಊರಿಗೆ ಹೋಗ್ತಾ ಇದ್ದೀನಿ. ಸೊ 100 ಕಿಲೋಮೀಟ್ರ್, 100 ಕಿಲೋಮೀಟ್ರ್, ಒಂದು 200 ಕಿಲೋಮೀಟ್ರ್ ಹೋಗ್ಬರೋದಿದೆ. ಸರ್ವಿಸ್ ಆದಮೇಲೆ ಗಾಡಿ ಯಾವ ಥರ ಇದೆ ಏನು ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿನಿಮಮ್ ಇಲ್ಲಿಗೆ ಒಂದು 2-3 ತಿಂಗಳಾದಮೇಲೆ ರೈಡಿಂಗ್ ಜಾಕೆಟ್ ಹಾಕ್ಕೊಂಡು ಗ್ಲೌಸ್ ಹಾಕ್ಕೊಂಡು ರೈಡ್ ಮಾಡ್ತಾ ಇದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಭಾಳ ದಿನ ಆದಮೇಲೆ ಮೋಟೋಲಾಗ್ ಮಾಡ್ತಾ ಇರೋದು. ಇತ್ತೀಚೆಗೆ ಭಾಳ ಜನ ಮೋಟೋಲಾಗಿಂದ ಜಾಸ್ತಿ ಫೇಸ್ ಟು ಫೇಸ್ ವಿಡಿಯೋಗೆ ಲೈಕ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಸ್ವಲ್ಪ ಮೋಟೋಲಾಗ್ನ ಸ್ಟಾಪ್ ಮಾಡಿದ್ದೆ. ಬಟ್ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಮೋಟೋಲಾಗ್ನ ಯಾವುದೇ ಕಾರಣಕ್ಕೂ ಬಿಡೋ ಚಾನ್ಸೇ ಇಲ್ಲ ಅಂತೇಳಿ. ಸೊ ಹಾಗಾಗಿ ಡಿಫ್ರೆಂಟ್ ಆಗಿರಲಿ ಅಂತ ಒಂದು ಮೋಟೋಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ದಾವಣಗೆರೆ NH 4, ಇದು ಜಿಲ್ಲಾ ಪಂಚಾಯಿತಿ. ಏನೋ ಒಂಥರ ಖುಷಿ ಆಗ್ತಿದೆ ಗುರು ನಿಜವಾಗ್ಲೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಡಿಸ್ಕವರ್ 80ರ ಮೇಲೆ ಹೋಗಲ್ಲ, ಅದು ಡಬಲ್ ಕುಂದ್ರೆ 90 ಹೋಗುತ್ತೆ, ಡಬಲ್ ಕುಂದ್ರೆ ಹೋಗುತ್ತೆ. ನನ್ನ ಡಿಸ್ಕವರಲ್ಲಿ ಲೋಡ್ ಇತ್ತು ಅಂದರೆ ಹೋಗುತ್ತೆ, ಸಿಂಗಲ್ ಆಗಿದ್ರೆ ನುಗ್ಗೋದೇ ಇಲ್ಲ ಗಾಡಿ. ಮಿನಿಮಮ್ 3 ತಿಂಗಳಾಯ್ತು ನಾ ಗಾಡಿನ 80-90ರ ಮೇಲೆ ಹೊಡೆದೇ ಇಲ್ಲ. ಏನೋ ಗೊತ್ತಿಲ್ಲ, ಬೇಬಿ ಮೇಲೆ ಕುಂತ್ರೆ ಏನೋ ಒಂಥರ ಖುಷಿ, ಏನೋ ಒಂಥರ ಸಮಾಧಾನ. ಸೊ ಆಫ್ಟರ್ 3 ಮಂತ್ಸ್, 3 ತಿಂಗಳಾದಮೇಲೆ ಬೇಬಿ ಬಂದಿದ್ದಾಳೆ. ಸೊ ಬನ್ನಿ, 3 ತಿಂಗಳಾದಮೇಲೆ ಬೇಬಿ ಜೊತೆ ರೈಡ್ ಹೋಗ್ತಾ ಇದ್ದೀನಿ. ರೈಡ್ ಅಲ್ಲ, ಒಂದು ಊರಿಗೆ ಹೋಗ್ತಾ ಇದ್ದೀನಿ, ರೈಡ್ ಅನ್ಕೋಬೋದು. ಸೊ ಊರಿಗೆ ಹೋಗ್ತಾ ಇದ್ದೀನಿ, ರೈಡ್ ಮಾಡ್ಕೊಂಡೆ ತಾನೇ ಹೋಗೋದು. ಜೂನ್ 5ನೇ ತಾರೀಕು ನಮ್ಮ ಗೋಲ್ಡನ್ ಥ್ರೆಡ್ ಸತೀಶ್ ಭಾಯ್ ಅವರು ಬೈಕ್ ತಗೊಂಡ್ರು. ಸೊ ಇವತ್ತು ಅವ್ರ ವಿಡಿಯೋ ನೋಡಿದೆ, ಸೆಕೆಂಡ್ ವಿಡಿಯೋ ನೋಡಿದೆ. ಬಾರ್ನ್ ಬೀಚ್ ಬೈಕರು ಅವರು, ಆಮೇಲೆ ಭಾಳ ಜನ ಒಂದು ಸಿಂಪಲ್ ರೈಡ್ ಹೋಗಿ ಬಂದರು. ಸೊ ಅದರಲ್ಲಿ ಅವ್ರ ರಿಯಾಕ್ಷನ್ ನೋಡಿ ನಿಜವಲ್ಲೂ ಖುಷಿ ಆಯಿತು. ಇದು ಮಿಸ್ ಮಾಡ್ಕೊಂಡಿದ್ದಾನ ಅಂತ ಹೇಳ್ತಾ ಇರ್ತಾರೆ ವಿಡಿಯೋದಾಗೆ. ಆ ಸ್ಪೀಡ್, ಟಾಪ್ ಸ್ಪೀಡ್ ಚೆಕ್ ಮಾಡ್ತಾರೆ, ಟಾಪ್ ಸ್ಪೀಡ್ ಟಚ್ ಮಾಡಲ್ಲ. ಸೊ ನಾರ್ಮಲಾಗಿ ಹೋಗುವಾಗ ಅದೊಂಥರ ಕ್ರೇಜ್ ಬಂದ್ಬಿಡುತ್ತೆ. ಅವ್ರು ಹೇಳಿದ್ರು ವಿಡಿಯೋದಲ್ಲಿ 150 200 ಒಳಗೆ ಹೊಡಿತೀನಿ ಅಂತ ಹೇಳಿದವರು, ಬಟ್ 220ನ ಟಚ್ ಮಾಡೇ ಬಿಟ್ರು. ಸೊ ಸಖತ್ತಾಗಿತ್ತು, ಏನೋ ಒಂಥರ ಖುಷಿ ಇತ್ತು. ಸೊ 220 ಟಚ್ ಮಾಡಿದ್ರು, ಸಖತ್ತಾಗಿತ್ತು. ಆಮೇಲೆ ಅವ್ರು ಮಾತಾಡಿದ ಆ ಮನಸ್ಸಿದೆ, ಆ ಮಗು ಮನಸ್ಸು ಬಂದ್ಬಿಡುತ್ತೆ ಬೈಕಲ್ಲಿ ಕೂತ್ಕೊಂಡಾಗ. ನಾವೆಷ್ಟೇ ದೊಡ್ಡವರಾಗಿರ್ಬೋದು, ಆ ಮಗು ಮನಸ್ಸು ಅನ್ನೋದು ನಾರ್ಮಲ್ ಭಾಷೆಗಳು ಬರ್ತಾವಲ್ಲ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಸತೀಶ್ ಭಾಯ್, ನೀವೇನಾದ್ರೂ ವಿಡಿಯೋ ನೋಡ್ತಿದ್ರೆ ನಿಜವಾಗ್ಲೂ ಈ ವಿಡಿಯೋ ಸಖತ್ ಇಷ್ಟ ಆಯ್ತು ನಿಮ್ದು. ಸೊ ಇವಾಗ ನನಗೆ ಅದೇ ಥರ ಅನಿಸ್ತಾ ಇದೆ, ಎಷ್ಟೋ ದಿವಸ ಆದ್ಮೇಲೆ ಈ ಜೊತೆ ಹೋಗ್ತಾ ಇರೋದು ಸಖತ್ ಖುಷಿ ಆಗ್ತಾ ಇದೆ. ಫಸ್ಟ್ ಸ್ವಲ್ಪ ಫೀಲ್ನ ಎಂಜಾಯ್ ಮಾಡೋಣ. ಗಾಡಿ ಮಾತ್ರ ಸ್ಮೂತಾಗಿದೆ. ಪಾರ್ಟ್ಸ್ ಎಲ್ಲ ಮಿನಿಮಮ್ ಅಂದ್ರೆ ಒಂದು 4-5 ಪಾರ್ಟ್ಸ್ ಏನಪ್ಪ ತೆಗೆದಾಕಿರೋದು. ಸೊ ಯಾವುದೇ ಥರ ಸೌಂಡ್ ಇಲ್ಲ, ಆರಾಮಿದೆ ಗಾಡಿ. ಸೊ ಸದ್ಯ ಇವಾಗ ಇಲ್ಲೆಲ್ಲೂ ಟಾಪ್ ಮುಡ್ಸೋಕೆ ಹೋಗಲ್ಲ, ಮುಂದೆ ಹೋದಾಗ ಸಿಗ್ತೀನಿ ನಿಮಗೆ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಬಾಡಾ ಕ್ರಾಸಿಂದ ಶಿವಮೊಗ್ಗ ಕಡೆ ಹೋಗ್ತಾ ಇದ್ದೀನಿ. ಚನ್ನಗಿರಿ ಮೇಲಾಸೆ, ಚನ್ನಗಿರಿಯಿಂದ ಶಿವಮೊಗ್ಗ.
ಸಖತ್ ಮಜಾ ಬರ್ತಾ ಇದೆ ಗುರು. ಫ್ರೆಂಡ್ಸ್, ಇಲ್ಲಿಂದ ಚನ್ನಗಿರಿ 41 ಕಿಲೋಮೀಟ್ರ್ ಇದೆ ಏನ. ಸೊ 100 ಹೆಂಗ್ ಗೊತ್ತಾ, ಕಣ್ಣು ಮುಚ್ಚೋ ಮುಡ್ತಾ ಇದೆ ಬೇಬಿ. ಮುಂಚೆ ಸ್ವಲ್ಪ ಸೌಂಡ್ ಇತ್ತಲ್ಲ, ಅದ್ ಸ್ವಲ್ಪ ಲೇಟ್ ಆಗ್ತಾ ಇತ್ತು. ಬಟ್ ಇವಾಗ ನೋಡಿ 100, 102, 105 ಹಿಂಗೆ ಮುಡ್ತಾಳೆ. ಸೊ ಸದ್ಯಕ್ಕೆ ಎಷ್ಟರ ಇರೋಣ, ಭಾಳ ಸ್ಪೀಡ್ ಬೇಡ, 100 ಟು 110 ಇರೋಣ. ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿಸಿದ್ದೀನಿ. ಸೊ ಆರಾಮ ರೈಡ್ ಮಾಡೋಣ. ಸೊ ಅವ್ರಿಗೆ ಕೇಳಿದೆ ನಾನು, ಬ್ರೋ ಹೆಂಗೆ ಬೈಕ್ನ ರೈಡ್ ಮಾಡ್ಬೋದಲ್ಲ, ಹೊಡಿಬೋದಲ್ಲ ಅಂದೆ, ಅಂದರೆ ಸ್ಪೀಡ್ ಮೇಂಟೈನ್ ಮಾಡ್ಬೋದಾ ಅಂದೆ. ಬ್ರೋ ಆರಾಮ ಮಾಡಿ ಬ್ರೋ, ಏನು ಟೆನ್ಷನ್ ಇಲ್ಲ ಅಂದರು. ದಿವಸ 3 ತಿಂಗಳು ಬರೀ 60 70 50 60 70 ಹೊಡೆದು ಹೊಡೆದು ನಮ್ಮ ಮಂಡಿ ಸಲಗದಾಗೆ ಇವಾಗ ಒಂದು 110 ಟಚ್ ಮಾಡಿದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ಸಖತ್ ಮಜಾ ಬರ್ತಾ ಇದೆ ಇವತ್ತೊಂಥರ. ಸೊ ಪ್ರೆಸೆಂಟ್ ಇವಾಗ ಅತ್ತಿಗೆರೆ ಬಂದಿದ್ದೀವಿ. ಈ ಊರಿಂದ ನಮ್ಮ ದಾವಣಗೆರೆ ಬರ್ತಾರೆ ಅವ್ರ ಕೆಲಸಕ್ಕೆ ಹುಡುಗರು. ಒಂದು 4-5 ಜನ ಹುಡುಗರಿದ್ದಾರೆ ಇಲ್ಲಿ. ಸೊ ಇಲ್ಲಿಂದ ಸಂತೆಬೆನ್ನೂರಿಗೆ ನಂದು 8-10 ಕಿಲೋಮೀಟರ್ ಇರ್ಬೋದು ಅಷ್ಟೇ. ಸೊ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಮಾನ್ಸೂನಲ್ಲಿ ನನ್ನ ಬೇಬಿ ಜೊತೆ first rain enjoying. Love you baby. Santebennur yes exactly 8 kilometre ಇದೆ ಇಲ್ಲಿಂದ ಸಂತೆಬೆನ್ನೂರು. ಚನ್ನಗಿರಿ 29 ಕಿಲೋಮೀಟ್ರ್ ಇದೆ. ಮಳೆ ಸ್ಟಾರ್ಟ್ ಆಯಿತು. So rain jacket, rain pant ಹಾಕೊಂಡ್ಬಿಟ್ಟಿದ್ದೀನಿ already. So Tanigere ಹತ್ರ ಬಂದಿದ್ದೀನಿ. ಸೊ ರೈನ್ ಕೋಟ್ ಒಂದು ಹಾಕೊಂಡು ರೈಡ್ನ ಸ್ಟಾರ್ಟ್ ಮಾಡೋಣ. ಗೋಪುರನ ತೆಗೆದಿಟ್ಬಿಡ್ತೀನಿ. ಸೊ ವಾಟರ್ ಪ್ರೂಫ್ ಇದೆ, ಸೈಡಿಗೆಲ್ಲ ಹಚ್ಚಿದ್ದೀನಿ, ಸುಮ್ಮನೆ ರಿಸ್ಕ್ ಯಾಕೆ ಬೇಕು. ಸೊ ನೋಡೋಣ, ಮಳೆ ಏನಾದರೂ ಜಾಸ್ತಿ ಆಯಿತು ಅಂದರೆ ಗೋಪುರನ ತೆಗೆದಿಟ್ಬಿಡ್ತೀನಿ. ಬನ್ನಿ, ಮುಂದೆ ಸಿಗ್ತೀನಿ. ಫೈನಲಿ ಸಂತೆಬೆನ್ನೂರು ಎಂಟ್ರ್ ಆಗಿದ್ದೀವಿ. ಇದು Santebennur private bus stand. So ಇಲ್ಲಿಂದ ನಾವು ಲೆಫ್ಟಿಗೆ ಹೋಗಿ ರೈಟಿಗೆ ಹೋಗ್ಬೇಕು ಇವಾಗ. ಹೋಗು ಭಯ. ಸಂತೆಬೆನ್ನೂರು ಅಂದ ತಕ್ಷಣ ನಿಮಗೆ ಯಾವ ಐತಿಹಾಸಿಕ ಸ್ಥಳ ನೆನಪಾಗುತ್ತೆ ಒಂದು ಕಮೆಂಟ್ ಮಾಡಿ ನೋಡೋಣ. ಸಂತೆಬೆನ್ನೂರು ಅಂದ ತಕ್ಷಣ ಫಸ್ಟ್ ನೆನಪಿ ಬರೋದೇ ಪುಷ್ಕರಣಿ. ಎಸ್, ಸಂತೆಬೆನ್ನೂರು ಪುಷ್ಕರಣಿ ಕಣ್ರಿ, ಸಖತ್ತಾಗಿದೆ. ನಮ್ಮ ಅಪ್ಪು ಬಸ್ ಅವರು ಇಲ್ಲೇ ಫಿಲಮ್ ಮಾಡಿದ್ದಾರೆ ಒಂದು. ಸೊ ಬನ್ನಿ, ನಮ್ಮ ಪ್ರಯಾಣನ ಮುಂದುವರ್ಸೋಣ. ಮಾವಿನಹಣ್ಣು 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 ಸೀಸನ್ನು. ಮಾವಿನಹಣ್ಣು ತಿಂದು ತಿಂದು ಸಾಕಾಗೋಗ್ಬಿಡ್ತು. ಸೊ ಹಾಗೆ ನಮ್ಮ ದಾವಣಗೆರೆಯಲ್ಲಿ 50 ರೂಪಾಯಿ ಕೆಜಿ ಇದೆ ಮಾವಿನಹಣ್ಣು. 50 ರೂಪಾಯಿ ಕೆಜಿ, 2 ಕೆಜಿಗೆ 100 ರೂಪಾಯಿ. ಸೊ ನಿಮ್ಮೂರಲ್ಲಿ ಮಾವಿನ ಹಣ್ಣು ಕೆಜಿಗೆ ಎಷ್ಟು ಒಂದು ಕಮೆಂಟ್ ಮಾಡಿ ಹೇಳಿ ನೋಡೋಣ. ಹಾಗೆ ಒಂಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರಲಿ ಅಂತ. ಸೊ ಒಂದೊಂದು ಕಡೆಗೆ 40 ಇರುತ್ತೆ, ಒಂದೊಂದು ಕಡೆ 30 ರೂಪಾಯಿ ಇರುತ್ತೆ. ಇನ್ನು ಮಾವಿನ ಹಣ್ಣು ಬೆಳೆಯೋ ಊರಲ್ಲಿ ಅಂದರೂ 20 ರೂಪಾಯಿ ಬಿಡ್ತಾರೇನಪ್ಪ, 25-30 ರೂಪಾಯಿ ಒಳಗಡೆನೇ ಸಿಗುತ್ತೆ. ಸೊ ಚನ್ನಗಿರಿ 20 ಕಿಲೋಮೀಟ್ರ್ ಇದೆ. ಅಡಿಕೆ ನಾಡು ಚನ್ನಗಿರಿಗೆ ಸುಸ್ವಾಗತ ಎಲ್ಲರಿಗೂ. ಯಾರ್ಯಾರು ಚನ್ನಗಿರಿಯಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಹಾಗೆ ಒಂದು ಕಮೆಂಟ್ ಹಾಕಿ ನಮ್ಮ ಚನ್ನಗಿರಿ ಅಂತೇಳಿ ನೋಡೋಣ.
ಸೊ ಚನ್ನಗಿರಿಯಿಂದ ಭಾಳ ಫ್ರೆಂಡ್ಸ್ ಇದ್ದಾರೆ. ಹಾಗೆ ಲಾಸ್ಟ್ ಟೈಮ್ ನಾನು ಕುರಿ ವಿಡಿಯೋ ಮಾಡಿದಾಗ ಚನ್ನಗಿರಿಯವರೊಬ್ಬರು ಅರುಣ್ ಅಂತಲೇ ನಾನು ಅನಿಸುತ್ತೆ, ಅವ್ರ ನಂಬರ್ನ ನಾನು ಸೇವ್ ಮಾಡ್ಕೊಂಡಿದ್ದೆ. ಅಂಕಲ್ ನೀವು ಓಡೋಬೇಕು, ಹಿಂಗೆ ವಾಕ್ ಮಾಡಿದ್ರೆ ಆಗಲ್ಲ. ಮಿರರು ಸ್ವಲ್ಪ ಲೂಸ್ ಆಗೈತಿ, ಮಗಂದನ್ನ ಟೈಟ್ ಮಾಡ್ಬೇಕು. ಹುಷಾರಾಗಿ ಬರ್ರಿ. ಈ ಥರ ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಭಾಳ ಕಡೆ ಈ ಥರ ಬ್ಯಾರಿಕೇಡ್ನ ಹಾಕಿದ್ದಾರೆ. ಸೊ ರೀಸನ್ ಏನಪ್ಪ ಅಂದರೆ ಗಾಡಿಗಳ್ನ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋಣ ಅಂತೇಳಿ. ಸೊ ಆ ಥರ ಬ್ಯಾರಿಕೇಡ್ ಹಾಕಿದಾಗ ಸ್ಲೋ ಮಾಡಿ ದೊಡ್ಡ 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 ಗಾಡಿಗಳೆಲ್ಲ ನಿಧಾನ ಹೋಗ್ತಾವಲ್ಲ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಆಗುತ್ತೆ. ಸೊ ಹಾಗಾಗಿ ಬ್ಯಾರಿಕೇಡ್ನ ಹಾಕಿದ್ದಾರೆ. ಅಪ್ಪೆ ತಪ್ಪಿ ನೈಟ್ ಬಂದಾಗ ಭಾಳ ಹುಷಾರಾಗಿರ್ರಿ ಈ ರೂಟಲ್ಲಿ. ನಾವಿವಾಗ ಶಿವಮೊಗ್ಗ ರೂಟಿಂದ ಈ ಕಡೆ ಡೈವರ್ಟ್ ತೊಗೊಂಡಿದ್ದೀವಿ, ಹೊಳೆಹೊನ್ನೂರು. ಸೊ ಗ್ರಾಮ ದೇವತೆ ಹೊಳೆಹೊನ್ನೂರು ದೇವಸ್ಥಾನ, ಗ್ರಾಮ ದೇವತೆ. ಒಂದ್ಸರಿ ಸಪ್ರೇಟಾಗಿ ಲಾಗ್ ಮಾಡೋಣ. ಏನು ಗೊತ್ತಾ, ಫ್ರೀಯಾಗಿರ್ಬೇಕು ಈ ಕಡೆ ಬಂದಾಗ, ನಿಮಗೆ ತೋರ್ಸೋಕೆ ಚೆನ್ನಾಗಿರುತ್ತೆ. ದೇವಸ್ಥಾನ ಚೆನ್ನಾಗಿದೆ, ಅಮ್ಮನ ದೇವಸ್ಥಾನ. ಒಂದ್ಸರಿ ನೆಕ್ಸ್ಟ್ ಯಾವಾಗಾರು ಒಂದ್ಸರಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ಹಾಗೆ ನೀವು ಇಲ್ಲಿಂದ ಡೌನಾಗಿ ಹೋದರೆ, ಇಲ್ಲಿಂದ ಡೌನ್ ನೋಡ್ರಿ ಕೆರೆ ನೋಡಿ, ಹೊಳೆ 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 ವ್ಯೂನ ಎಂಜಾಯ್ ಮಾಡ್ಬೋದು. ಸೊ ದಾವಣಗೆರೆಯಿಂದ ಎಷ್ಟು ಕಿಲೋಮೀಟ್ರಪ್ಪ ಬಂದಿರೋದು ಅಂದರೆ 88 ಕಿಲೋಮೀಟ್ರು. ಸೊ 88 ಕಿಲೋಮೀಟ್ರ್ ಬಂದು ನಿಲ್ಲಿಸಿದ್ದೀನಿ ನಾನ್ ಸ್ಟಾಪ್ 88 ಕಿಲೋಮೀಟ್ರು. ಎಲ್ಲಿ ನೋಡಿದ್ರೆ ಅಡಿಕೆ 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 ಅಡಿಕೆ. ಇನ್ನು ಸ್ವಲ್ಪ ವರ್ಷ ಹೋಗ್ಬಿಟ್ರೆ ಊಟ ಮಾಡೋಕ್ಕೆ ಅನ್ನ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ಭತ್ತ ಬೆಳೆಯೋರು ಯಾರು ದೇವ್ರಿಗೆ ಗೊತ್ತು. ಸೊ ಇಲ್ಲಿ ಒಳಗಡೆಯಿಂದ ಬಂದರೆ ಬ್ರಿಡ್ಜ್ ಸಿಗುತ್ತೆ, ಹೊಳೆಹೊನ್ನೂರಿಂದ ಮುಂದೆ ಬಂದರೆ ಇಲ್ಲಿ ಈ ಥರದ ಬ್ರಿಡ್ಜ್ ಸಿಗುತ್ತೆ. ನೀರಿದೆ ಗುರು. ಓ ಅಣ್ಣವ್ರು ಮೀನು ಬೇಕತ್ತಾರ, ಸೂಪರ್. ಮಲೆನಾಡ ಹೆಬ್ಬಾಗಿಲು ಶಿವಮೊಗ್ಗ. ದಾವಣಗೆರೆಯಿಂದ ಹತ್ತತ್ರ ಒಂದು 100 ಕಿಲೋಮೀಟ್ರ್ ಬಂದೆ ನಾನು. ಬೇಬಿ ಆರಾಮಾಗಿ ಬಂದ್ಲು, ಯಾವುದೇ ರೀತಿ ಸಣ್ಣ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬಂದ್ಲು, ಫುಲ್ಲು ಸ್ಮೂತಾಗಿ. ಸೊ ರಿಟರ್ನ್ ದಾವಣಗೆರೆ ಹೋದ್ಮೇಲೆ ಸಿಗ್ತೀನಿ. ಸೊ ನಾನು ಎಲ್ಲಿ ಬರ್ಬೇಕಾಯ್ತು ಆ ಡೆಸ್ಟಿನೇಷನ್ಗೆ ಬಂದಿದ್ದೀನಿ. ರಿಟರ್ನ್ ದಾವಣಗೆರೆ ಹೋದ್ಮೇಲೆ ಬೇಬಿ ಪರ್ಫಾರ್ಮೆನ್ಸ್ ಯಾವ ಥರ ಇತ್ತು ಏನು, ಸೊ ಏನಾದರೂ ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಅಂತ ಇಲ್ಲ ಏನು ಎತ್ತ ಅಂತ ನಿಮ್ಮ ಹತ್ರ ಮಾತಾಡ್ತೀನಿ.
2,000 years later.
ಎಲ್ಲರಿಗೂ ಶುಭ ಮುಂಜಾನೆ. ಸೊ ಪ್ರೆಸೆಂಟ್ ಇವಾಗ ಟೈಮು 6:10. ಪ್ರಕೃತಿಯಿಂದ ಪಟ್ಟಣ ಕಡೆ ಪ್ರಯಾಣ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ರಿಟರ್ನ್ ನಮ್ಮ ದಾವಣಗೆರೆ ಹೋಗ್ತಾ ಇದ್ದೀನಿ. ಒಂಥರ ಪೀಸ್ಫುಲ್ ಆಗಿದೆ. ಅರ್ಲಿ ಮಾರ್ನಿಂಗ್ ಚುಮು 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 ಮಳೆ ಬರ್ತಾ ಇದೆ, ಲೈಟಾಗಿ ಮಳೆ ಬರ್ತಾ ಇದೆ. ಲೈಟಾಗಿ ಸ್ಟಾರ್ಟ್ ಆಯಿತು ಗುರು, ಬೇಡ ಅಂತ ಅನ್ನೋದಕ್ಕೆ ಸ್ಟಾರ್ಟ್ ಆಯಿತು. ರಿಟರ್ನ್ ಮತ್ತು ಚನ್ನಗಿರಿ ಮೇಲಾಸೆ ಹೋಗ್ತಾ ಇರೋದು. ಹೊಳೆಹೊನ್ನೂರು ಬಂದೆ, ಇನ್ನೊಂದು ಕಿಲೋಮೀಟ್ರು. ಹೊಳೆಹೊನ್ನೂರು ಟಚ್ ಆಗ್ಬಿಟ್ರೆ ಹೈವೇ ಟಚ್ ಆದಂಗೆ ಆರಾಮಾಗಿ ಹೋಗ್ತಾ ಇರ್ಬೋದು. ಸೊ ಬೇಬಿ ಆರಾಮಾಗಿ ಹೋಗ್ತಾ ಇದ್ದಾಳೆ, ಯಾವುದೇ ರೀತಿ ಇದಿಲ್ಲ. ಕಲ್ಲಪ್ಪನವ್ರ ಆಶೀರ್ವಾದ. ಮೇನ್ ಬೇಬಿಗೆ ಫ್ಯೂಲ್ ಇಲ್ಲ, ಫ್ಯೂಲ್ ಹಾಕ್ಸ್ಬೇಕು. ಮಳೆ ಸ್ಟಾರ್ಟ್ ಆಯಿತು ಗುರು. ಹಿಂಗೆ ಬಂದು ಹಿಂಗೆ ಸೀದಾ ಹೋದರೆ ಶಿವಮೊಗ್ಗ ಹೋಗ್ಬೋದು. ಇವಾಗ ಅದನ್ನ ಹೈವೇನಲ್ಲಿ ಓಪನ್ ಮಾಡಿದ್ದಾರೆ ಇವಾಗ. ಔಟ್ಕಟ್ಸ್ ಇದು ಹೊಳೆಹೊನ್ನೂರು ಔಟ್ಕಟ್ಸೇ ಒಂದು ಹೈವೇ ಮಾಡಿದಾರಲ್ಲ, ಅದು ಇವಾಗ ಓಪನ್ ಆಗಿದೆ. ಸೊ ಹಂಗಾಗಿ ಎಲ್ಲ ಗಾಡಿಗಳು ಅಲ್ಲೇ ಹೋಗ್ಬಿಡ್ತವೆ ಇವಾಗ. ಸೊ ಇಲ್ಲಿ ಒಳಗಡೆ ಏನು ಬರಲ್ಲ. ಮುಂಚೆ ಆಗಿದ್ರೆ ಇಲ್ಲ ಸಿಂದ ಬಂದು ಹಿಂಗೆ ಶಿವಮೊಗ್ಗ ಹಿಂಗೆ ಟಚ್ ಆಗ್ತಾಯಿದ್ವು. ಸದ್ಯಕ್ಕೆ ಮಳೆ ಬಿಡೋಂಗೆ ಕಾಣಲ್ಲ. ಸೊ ಹಂಗಾಗಿ ಗೋಪುರ ಅಂತ ಹಿಡ್ಕೊಂಡು ರೈನ್ ಜಾಕೆಟ್ ಹಾಕ್ಕೊಂಡು ಹೋಗ್ತಾ ಇರೋಣ. ಮಳೆ ಬಿಡಲ್ಲ ಇದು ನಂಗೆ ಅನ್ಸೋ ಮಟ್ಟಿಗೆ ಇವತ್ತು, ಯಾಕಂದರೆ 5 ದಿವಸ ಮಳೆ ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಗೋಪುರನ ತೆಗೆದಿಟ್ಟು ರೈನ್ ಜಾಕೆಟ್ ಹಾಕ್ಕೊಂಡು ಹೋಗ್ತಾ ಇರೋಣ. ಸೊ ನಿಮಗೆ ಸೀದಾ ಹೋಗಿ ದಾವಣಗೆರೆಯಲ್ಲಿ ಸಿಕ್ಬಿಡ್ತೀನಿ. ವಿಡಿಯೋ ಮಾಡ್ಕೊತ ಇದ್ದರೆ ದಾವಣಗೆರೆ ಮುಟ್ಟೋಕ್ಕಾಗಲ್ಲ, ಹೋಗಿ ಹೋಟ್ಲು ಬೇರೆ ಮಾಡ್ಬೇಕಲ್ಲ. ಸೊ ಹಾಗಾಗಿ ಸೀದಾ ನಿಮಗೆ ದಾವಣಗೆರೆ ಸಿಗ್ತೀನಿ ಫ್ರೆಂಡ್ಸ್.
ಇಲ್ಲಿ ಊರಿಗೆ ಹೋಗಿ ಬಂದೆ. ಊರಿಗೆ ಹೋದ್ಮೇಲೆ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮರ್ತೋಗ್ಬಿಟ್ಟೆ. ಸೊ ಹಂಗಾಗಿ ನೈಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆರಾಮಾಗಿ ಹೋಗಿ ಬಂದೆ, ಯಾವುದೇ ರೀತಿ ತೊಂದರೆ ಏನೂ ಇಲ್ಲ. ಸೊ ಆರಾಮಾಗಿದೆ. ಬಟ್ ಹೋಗಿರೋದು ಜಸ್ಟ್ ಸರ್ವಿಸ್ ಆದಮೇಲೆ ಬರೀ 200 ಕಿಲೋಮೀಟ್ರ್ ಅಷ್ಟೇ ಹೋಗಿ ಬಂದಿರೋದು. 104, 104, 208 ಕಿಲೋಮೀಟ್ರ್ ಅಷ್ಟೇ ಹೋಗಿ ಬಂದಿರೋದು. ಸೊ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಪಿಕಪ್ಪು ಸೆಕೆಂಡ್ ಗೇರಲ್ಲಿ ಸ್ವಲ್ಪ ಸ್ವಲ್ಪ ಜರ್ಕ್ ಹೊಡಿತಾ ಇದೆ, ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ. ಸೊ ಫೈನಲಿ 208 ಕಿಲೋಮೀಟ್ರ್, 210 ಕಿಲೋಮೀಟ್ರ್ ಆರಾಮಾಗಿ ಹೋಗಿ ಬಂದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ನಮ್ಮ ಅಪ್ಪಾಜಿ ಊರಿಗೆ ಹೋಗೋದಿದೆ. ಸೊ ಆದಷ್ಟು ಬೇಗ ಅಲ್ಲಿಗೆ ಹೋಗಿ ಬಂದಾಗ ಅಪ್ಡೇಟ್ ಮಾಡ್ತೀನಿ. ಸೊ ಸದ್ಯಕ್ಕೆ ಬೇಬಿ ಆರಾಮಾಗಿದ್ದಾಳೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅಪ್ಡೇಟ್ ಕೊಡ್ತೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. So thanks for watching, bye bye, take care.